ಇವಾಗ ಯದುವೀರವರು ರಾಜತನ ಅವ್ರೇನು ಇದು ಮಾಡ್ತಾ ಇಲ್ಲ. ಅವರು ಮಾಮೂಲಿ ಪ್ರ ಪ್ರಜೆಗೆ ಇವಾಗ ಎಲ್ಲ ಇದಕ್ಕೂ ವಿಸಿಟ್ ಕೊಡ್ತಾ ಇದ್ದಾರೆ, ಜನಗಳ ಹತ್ರ ಎಲ್ಲ ಓಟ್ ಕೇಳ್ತಾರೆ, ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ. ಆದ್ರಿಂದ ಯದುವೀರ್ಗೆ ಓಟ್ ಹಾಕೋದು ಬೆಸ್ಟ್.
ಸರ್, ಇವಾಗ
ಈಗ ಏನಾಗ್ಬಿಡೈತೆ ಅಂದ್ರೆ ಹಿಟ್ಲರ್ ರಾಜಕೀಯ ಮಾಡಬೇಕು ಬಂದ್ಬಿಟ್ರೆ ಸರಿ, ಅವಾಗ ಎಲ್ಲ ನೆಮ್ಮದಿಯಾಗಿರ್ತಾರೆ. ಇಲ್ಲಾಂದ್ರೆ ಒಂದು ಕೆಲಸ ಬೆಸ್ಟು, ರಾಜರು ಆಡಳಿತ ಆಡಳಿತ ಐತಲ್ಲ ಬೆಸ್ಟ್ ಅದು.
ಸದ್ ಮಾಡ್ತಾ ಇರುತ್ತೆ ಸಾಂಸ್ಕೃತಿಕ ನಗರಿ ಅಂಡ್ ಕರ್ನಾಟಕದ ಹೆಮ್ಮೆ, ಇಡೀ ದೇಶದ ಹೆಮ್ಮೆ ಮೈಸೂರು. ಈ ಭಾಗದಲ್ಲಿ ಯದುವೀರ್ ಅವರು ಮತ್ತೆ ಲಕ್ಷ್ಮಣ್ ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಇವರಿಬ್ಬರಲ್ಲಿ ಯಾರ್ ಗೆದ್ರೆ ಜನರ ಪರವಾಗಿ ಜನರ ಧ್ವನಿಯಾಗಿ ನಿಂತ್ಕೋತಾರೆ ಅಂತ ಅನ್ಸುತ್ತೆ?
ಇವಾಗ ಯದುವೀರವರು ರಾಜತನ ಅವ್ರೇನು ಇದು ಮಾಡ್ತಾ ಇಲ್ಲ. ಅವರು ಮಾಮೂಲಿ ಪ್ರ ಪ್ರಜೆಗೆ ಇವಾಗ ಎಲ್ಲ ಇದಕ್ಕೂ ವಿಸಿಟ್ ಕೊಡ್ತಾ ಇದ್ದಾರೆ, ಜನಗಳ ಹತ್ರ ಎಲ್ಲ ಓಟ್ ಕೇಳ್ತಾರೆ, ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ. ಆದ್ರಿಂದ ಯದುವೀರ್ಗೆ ಓಟ್ ಹಾಕೋದು ಬೆಸ್ಟ್.
ಸರ್, ಇವಾಗ ಈ ಈ ಭಾಗದಲ್ಲಿ ಕಳೆದ ಬಾರಿ ಪ್ರತಾಪ್ ಸಿಂಹ ಅವ್ರು ಗೆದ್ದಿದ್ರು, ಈ ಬಾರಿ ಟಿಕೆಟ್ ಸಿಗ್ಲಿಲ್ಲ ಅವ್ರಿಗೆ.
ಹಾಂ,
ಅವ್ರಿಗೆ ಏನಾದ್ರು ಕೆಲಸ ಮಾಡಿದಾರ ಸರ್ ಐದು ವರ್ಷ ಐದು ವರ್ಷದಲ್ಲಿ ಈ ಭಾಗದಲ್ಲಿ?
ಕೆಲಸ ಮಾಡಿದಾರಲ್ಲ ಪ್ರತಾಪ್ ಸಿಂಹ ಸುಮಾರು ಕೆಲಸ ಮಾಡಿದ್ದಾರೆ. ಮೈಸೂರು ಬೆಂಗಳೂರು ರೋಡ್ ಆಗಿದೆ, ನಿಮ್ಮ ನಿಮ್ಮ ಯಾರಪ್ಪ ಏರೋ ಡ್ರಮ್ ಅದನ್ನೆಲ್ಲ ಜಾಗ ತಗೊಂಡು ಇದು ಮಾಡ್ಕೊಟ್ಟಿದ್ದಾರೆ, ಸುಮಾರು ಕೆಲಸ ಮಾಡಿದ್ದಾರೆ ಅವರು.
ಅವತ್ತರ ಇಪ್ಪತ್ತೆಂಟು
ಇಲ್ಲ ಅಂತ ಹೇಳಲ್ಲ.
ಈ ಕರ್ನಾಟಕ ರಾಜ್ಯ ಸರ್ಕಾರ ಹೆಂಗ್ ಕೆಲಸ ಮಾಡ್ತೀರಾ ಸರ್? ಎಂಟು ಎಂಟರಿಂದ ಹತ್ತು ತಿಂಗಳಾಯ್ತು.
ಏನು ಐದು ಭಾಗ್ಯ ಕೊಟ್ಬಿಟ್ಟು ಪಾಪರಾಗಿ ಕೂತಿದ್ದಾರೆ ಅಷ್ಟೇ ಸರ್ಕಾರ ಮಾಡಿದ್ದಾರೆ.
ಹಾಳು ಮಾಡಿದ್ರು ಎಲ್ಲ ನೀವು.
ಇನ್ನೇನು ಮಾಡಿ ಯಾರ್ಗೆ ಮಾಡಿ ಅನುಕೂಲ ಆಗಿರೋದಂದ್ರೆ ಲೇಡೀಸ್ಗೆ ಫ್ರೀ ಬಸ್ಸು, ಧರ್ಮಸ್ಥಳಕ್ಕೆ ಹೋಗೋದು, ತಿರುಪತಿಗೆ ಹೋಗೋದು, ಎಲ್ಲಿಗಾರ ಹೋಗೋದು,
ಅವ್ರ ಗಂಡದಿರಿಗೆ ಊಟ ಇಲ್ಲ ಮನೆಯಲ್ಲಿ,
ತಿರುಪತಿಗೆ ಹೋಗಕ್ಕಾಗಲ್ಲ.
ಆಯ್ತಾ?
ತಿರುಪತಿಗೆ ಹೋಗ್ಬೇಕಾ?
ಗಂಡಸರಿಗೆ ಯಾವ ಏನು ಪ್ರಯೋಜನ ಇಲ್ಲ.
ತಿಪ್ಪಿಗಿಲ್ಲ.
ಕರ್ನಾಟಕ ಬಸ್ ಹೋಗುತ್ತಲ್ಲ.
ಬೆಂಗಳೂರು ಗಂಟೆ ಹೋಗ್ಬೋದೇನೋ.
ಅಂದ್ರೆ ಈ ಸರ್ಕಾರ ಬರೀ ಹೆಣ್ಮಕ್ಳಿಗೆ ಮಾತ್ರ ಸಹಾಯ ಮಾಡಿ.
ಏನೋ ಸಹಾಯ ಮಾಡಿದ್ದಾರೆ ಇಲ್ಲ ಸರ್ಕಾರ.
ಏನ್ ಸರ್, ಒಂದ್ ಎಣ್ಣೆ ರೇಟ್ ಐವತ್ತು ರೂಪಾಯಿ ಮಾಡವ್ರ ಒಂದು ಕ್ವಾರ್ಟರ್ಗೆ,
ಎರಡ್ ಸಾವಿರ ರೂಪಾಯಿ ಸ್ತ್ರೀ ಶಕ್ತಿ ಅಂತ ಕೊಟ್ಟಿದ್ದಾರೆ, ಹಾ ಆಮೇಲೆ ಫ್ರೀ ಬಸ್ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯ ಬಂದು ಡ್ರಿಂಕ್ಸಿಗೂ ರೇಟ್ ಜಾಸ್ತಿ ಮಾಡ್ಬಿಟ್ರು.
ಗಂಡಸರಿಗೆ ಏನ್ ಕೊಟ್ಟಿದ್ದಾರೆ ಹಾ ಹೇಳಿಯಪ್ಪ.
ಒಂದ್ ಕ್ವಾರ್ಟರ್ಗೆ ಐವತ್ತು ರೂಪಾಯಿ ಮಾಡವ್ರೆ.
ಅವ್ರ ದಿನ ತಗೊಳ್ಳೋ ಡ್ರಿಂಕ್ಸ್ಗೆ ರೇಟ್ ಜಾಸ್ತಿ ಆಯ್ತು ಕೊಟ್ಟಿದ್ದಾರೆ. ಎಲ್ಲ ಕುಡಿಯೋದ ಬಿಡ್ಬೇಕಪ್ಪ, ಅಷ್ಟು ದುಡ್ಡು ನಾವು ಎಲ್ಲಿಂದ ತರೋದು?
ಆ ಕುಡಿಯೋ ಕುಡಿಯೋದ್ ಬಿಡ್ಬಿಟ್ರೆ ಕರ್ನಾ ಸರ್ಕಾರ ನಡ್ಸಕ್ ಆಗಲ್ವಲ್ಲ.
ಅಲ್ಲಲ್ಲ, ಇವಾಗ ರೈಟ್ ಜಾಸ್ತಿ ಆಗಿರೋದ್ರಿಂದ ಕುಡಿಯೋರು ನಾವು ಕುಡಿಯೋದೇ ಬೇಡಪ್ಪ ಅನ್ಸ್ಬಿಟ್ಟಿದೆ ಅವ್ರಿಗೆ.
ಮೂವತ್ತೆಂಟು ಸಾವಿರ ಕೋಟಿ ಎಲ್ಲಿ ಬರ್ತದೆ?
ಕುಡಿಯೋದಿದ್ರು ಆಗೋದು ಇಲ್ಲ, ಆಗೋದು ಇಲ್ಲ.
ಹಿಂಗಾಗಿ
ಸರ್, ಮುಂದೆ ದೇಶದ ಪ್ರಧಾನಿ ಯಾರಾಗಬೇಕು ಅನ್ಸುತ್ತೆ ಸರ್? ರಾಹುಲ್ ಗಾಂಧಿ ಅವರ, ನರೇಂದ್ರ ಅವರು?
ಇವಾಗ ಹತ್ತು ವರ್ಷದಿಂದ ನಿಮ್ಮ ನರೇಂದ್ರ ಮೋದಿಯವರು ಮಾಡಿದ್ದಾರೆ, ದೇಶಕ್ಕೆ ಏನ್ ಬೇಕು ಅದೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಬೇರೆ ಎಲ್ಲಾ ಕಡೆ ಹೋದ್ರು ಆಯಾ ದೇಶದಲ್ಲಿ ಹೆಂಗೆ ಹೆಂಗೆ ಇದು ಮಾಡ್ತಾ ಇದ್ದಾರೆ ಬಗ್ಗೆ ಅವ್ರು ತಿಳ್ಕೊಂಬಂದು ಅದೇ ತರನ ನಮ್ಮ ಭಾರತನ ಮುಂದೆ ತರಬೇಕು ಅಂತ ಪ್ರಯತ್ನ ಮಾಡೋದ್ರಿಂದ ನರೇಂದ್ರ ಮೋದಿ ಆಗಿದೆ ಒಳ್ಳೇದು.
Thank you sir.
ಜನರು ಇಬ್ರು ಬಂದಿದ್ದಾರೆ. ಇವರಿಬ್ಬರಲ್ಲಿ ಯಾರು ಗೆದ್ರೆ ಜನರ ಪರವಾಗಿ ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತೆ?
ಸರ್ ಅಂದ್ರೆ ಕುಮಾರಸ್ವಾಮಿ ಅವ್ರು ಬಂದ್ರೆ ಚನ್ನಪಟ್ಟಣ ನಿಂತಿದ್ರು, ಚನ್ನಪಟ್ಟಣ ಜನ ಆರ್ಸಿ ಗೆಲ್ಸಿದ್ರೆ ಅವ್ರು ಮೋಸ ಮಾಡ್ದಂಗಾಯ್ತು.
ಹ್ಮ್
ಸರಿನಾ? ಮಂಡ್ಯ ಬರ್ತಾ ಇದಾರೆ, ಏನ್ ಗ್ಯಾರಂಟಿ ಎಷ್ಟು ಜನ ಇರ್ತಾರೆ ಅಂತ ಏನ್ ಗ್ಯಾರಂಟಿ?
ಹ್ಮ್
ಸರಿನಾ? ಇವಾಗ ಸ್ಟಾರ್ ಚಂದ್ರು ಬಂದಿದ್ದಾರೆ, ಅವರು ಇವಾಗ ಗುರುತಿಸ್ಕೊಳ್ತಾ ಇದ್ದಾರೆ. ಬೇಸ್ಮೆಂಟ್ ಇಂದ ಯಾರು ಕಾಂಗ್ರೆಸ್ ಅಲ್ಲಿ ಇದ್ರು, ಜೆ ಡಿ ಎಸ್ ಅಲ್ಲಿ ಇದ್ರು, ಜೆ ಡಿ ಎಸ್ ಅಲ್ಲಿ ಯಾರು ಕಾರ್ಯಕರ್ತರು ಒಳ್ಳೆ ಕಾರ್ಯಕರ್ತರು ನಿಲ್ಲಿಸ್ಬೋದಾಯ್ತು. ಅವ್ರ ಮನೆಯವ್ರು ಮಾತ್ರ ರಾಜಕೀಯ ಮಾಡ್ಬೇಕಾ? ಇವಾಗ ಸ್ಟಾರ್ ಚಂದ್ರು ಅವರು ಅವ್ರು ಬರ್ತಾ ಇದ್ದಾರೆ, ಅವ್ರು ದುಡ್ಡು ಐತೆ ಅಂತ ನಿಲ್ಲಿಸ್ತಾ ಇದ್ದಾರೆ.
ಹ್ಮ್
ಸರಿನಾ? ಪ್ರೆಸೆಂಟ್ ವೈಸ್ ಮಾಡಿದ್ರೆ ಬೇರೆ ಕಾಂಗ್ರೆಸ್ ಅವ್ರು ಯಾರು ಇರ್ಲಿಲ್ವಾ? ನಿಲ್ಲಿಸ್ಬೇಕು, ಗೆಲ್ಸ್ಬೇಕು, ಯೂತ್ಗಳನ್ನ ತಂದು ಮುಂದೆ ನಿಲ್ಲಿಸ್ಬೇಕು.
ಸುಮಲತಾ ಅವ್ರು ಕೆಲಸ ಮಾಡಿದಾರ ಸರ್ ಈ ಭಾಗದಲ್ಲಿ? ಐದು ವರ್ಷದಿಂದ ಐದು ಗೆದ್ದಿದ್ರು.
ಇಲ್ಲ ಬ್ರದರ್, ಮೋಸ ಆಯ್ತು.
ಹ್ಮ್ ಸರ್, ಈ ಕುಮಾರಸ್ವಾಮಿ ಮೊದ್ಲು ಮಂಡ್ಯಕ್ಕೆ ಬರ್ಬೇಕಂದ್ರೆ ಹಸಿರು ಹಸಿರು ಶಾಲ್ ಹಾಕೊಂಡ್ ಬರ್ತಿದ್ರು, ಈಗ ಕೇಸರಿ ಶಾಲ್ ಹಾಕೊಂಡ್ ಬರ್ತಾವ್ರೆ.
ಹ್ಮ್
ಇದ್ರ ಬಗ್ಗೆ ಏನನ್ಸುತ್ತೆ?
ಅದೇ ಹೇಳಕ್ಕಾಗಲ್ಲ ರಾಜಕೀಯ ಏನಂದ್ರೆ ಅಧಿಕಾರ ಬೇಕು.
ಸಮ್ಮಿಶ್ರ ಸರ್ಕಾರ ಅಂದ್ರೆ ಇದ್ ಮಾಡ್ಕೊಂಡಿರೋದ್ರಿಂದ ಅವರು.
ಅವಾಗ ಕಾಂಗ್ರೆಸ್ ಜೊತೆ ಹೋದ್ರು, ಜೋಡೆತ್ತು ಅಂತ ಫೇಮಸ್ ಆದ್ರು. ಇವಾಗ ಏನ್ ತರ ಟೈಟ್ಲ್ ಕೊಡ್ತಾರೆ? ಈಗ ಏನಾಗ್ಬಿಡೈತೆ ಅಂದ್ರೆ ಆ ಹಿಟ್ಲರ್ ರಾಜಕೀಯ ಮಾಡ್ಬೇಕು ಬಂದ್ಬಿಟ್ರೆ ಸರಿ, ಅವಾಗ ಎಲ್ಲ ನೆಮ್ಮದಿಯಾಗಿರ್ತಾರೆ.
ಹ್ಮ್
ಇಲ್ಲಾಂದ್ರೆ ಒಂದ್ ಕೆಲಸ ಬೆಸ್ಟು, ರಾಜರು ಆಡಳಿತ ಆಡಳಿತ ಐತಲ್ಲ ಬೆಸ್ಟ್ ಅದು. ನಮ್ಮ ಕಾಲದ್ದು ಈ ಸರೌಂಡಿಂಗ್ ಏನು ಆದಾಯ ಬರೋದು ಇಲ್ಲಿಗೆ ಆಗೋದು. ಸೌತ್ ಇಂಡಿಯಾದೆಲ್ಲ ಗೆದ್ದಿನ ತಗೊಂಡು ನಾರ್ತ್ ಇಂಡಿಯಾ ಡೆವಲಪ್ ಮಾಡಿದ್ರೆ ಸೌತ್ ಅವರು ಭಯ ಪಡ್ಕೊಳ್ಬೇಕಾ?
ಹೇಳ್ತಾ ಇರಲ್ಲ ಸರ್, ಎಲ್ಲಾ ಕಡೆನೂ ಮಾತಾಡ್ತಾ ಇದಾರೆ, ನಾವು ಇದು ಕರ್ನಾಟಕಕ್ಕೆ ಪಾಲನ್ ವಿಷಯದಲ್ಲಿ ಏನೋ ಮೋಸ ಮಾಡ್ಲಿಲ್ಲ, ಕರೆಕ್ಟ್ ಆಗಿ ಕೊಟ್ಟಿದೀವಿ ಅಂತ.
ಹೆಂಗೆ ಬ್ರದರ್?
ಅಷ್ಟೇ, ನಾಲ್ಕು ಲಕ್ಷ ಕೋಟಿ ಕಟ್ಟಿದೀವಿ, ನಮ್ಗೆ ನಲ್ವತ್ತು ಸಾವಿರ ಕೋಟಿ ಬಂದಿದೆ, ಮೋಸ ಇಲ್ಲ ಆಗಿದೆ, ನಲ್ವತ್ತು ಸಾವಿರ ಐವತ್ತು ಸಾವಿರ ಬಂದಿದೆ.
ಅಂದ್ರೆ ಮಾಡ್ಲಿ, ಅದ್ರಲ್ಲೂ ನ್ಯಾಯ ಧರ್ಮ ಇಟ್ಕೊಳ್ಬೇಕು.
ಕೆಲ್ಸ ಕಣ್ಣು ಕಾಣ್ತಾ ಇಲ್ಲ ಅಲ್ವಾ?
ನಿಮ್ಗೆ ಗೊತ್ತಾಗ್ತೈತೆ ಇವಾಗೆಲ್ಲ ಇಂಡಿಯಾದಲ್ಲಿ ಮಂಡ್ಯದೇ ಹೈಲೈಟು. ಲಾಸ್ಟ್ ಟರ್ಮು ಹಂಗೆ ಆಯ್ತು, ಈ ಟರ್ಮು ಅದೇ ಆಗ್ತೈತೆ. ಸರಿನಾ? ಒಳ್ಳೆ ಸೋಷಲ್ ವರ್ಕ್ ಮಾಡೋರ್ನ ತನ್ನಿ, ಗೆಲ್ಸಿ ಆರ್ಸಿ. ಅಲ್ಲಿ ಮೂರು ತಿಂಗಳು ಇಲ್ಲ ಆರು ತಿಂಗಳು ಏನಕ್ಕೆ ಬೇಕು?
ಈ ರಾಜಕೀಯ ನಾಯಕರುಗಳು, ಕೆಲವೊಂದು ನಾಯಕರುಗಳು ಮೊನ್ನೆ ಬಹಿರಂಗ ಚರ್ಚೆ ಕರೆದಿದ್ರು, ರೈತ ಸಂಘ ಬನ್ನಿ ಬಹಿರಂಗ ಚರ್ಚೆಗೆ, ನೀವು ಮಾಡಿರೋ ಮೋಸ ನಾವು ನೀವಿಬ್ರು ಬಂದ್ ಸ್ಪಷ್ಟನೆ ಕೊಡಿ ಅಂತ ಕಾಂಗ್ರೆಸ್ ಮತ್ತೆ ಬಿಜೆಪಿ ಇಬ್ರು ಕರೆದಿದ್ರು. ಕಾಂಗ್ರೆಸ್ ನಾಯಕರೊಬ್ರು ಬರ್ತಾರೆ, ಬಿಜೆಪಿ ಅವ್ರು ಬರಲ್ಲ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್? ನಾಯಕರುಗಳು ಬಹಿರಂಗ ಚರ್ಚೆಗೆ ಬರ್ಬೇಕಾ ಬೇಡವಾ?
ಬರ್ಬೇಕು, ಬಂದು ಇಲ್ಲಿ ಆಗೋರು ನೋಡ್ಬೇಕು. ಮಂಡ್ಯದಲ್ಲಿ ಇವಾಗ ಎಲ್ಲ ಯಾವುದೇ ವಿಷಯದಲ್ಲಿ ತಗೊಳ್ಳಿ ಸರ್, ಒಳ್ಳೆ ಸುಮಲತಾ ಅವ್ರು ಬಂದಿದ್ದಕ್ಕೆ ಫ್ಯಾಕ್ಟ್ರಿ ಓಪನ್ ಆಯ್ತು ಅಂತ ಒಂದು ಇದೈತೆ.
ಹ್ಮ್ ಹ್ಮ್
ಅದ್ರ ಬೇಸ್ಮೆಂಟ್ ಎಲ್ಲಾರು ಹೇಳ್ತಾರೆ, ಕುಮಾರಸ್ವಾಮಿ ಅವರು ಸರ್ಕಾರ ಇದ್ದಾಗ ನಾವು ಬಿಡುಗಡೆ ಮಾಡಿದ್ವಿ ಅಂತಾರೆ, ಇವಾಗ ಬಿಜೆಪಿ ಸರ್ಕಾರ ಬಂದಾಗ ನಾವು ಹಾಕಿದ್ವಿ ಅಂತ ಅಂತಾರೆ. ಆದ್ರೆ ಮೇನ್ ಓಪನ್ ಆಗಿದ್ದೆ ಯಾವಾಗ, ಅದ್ರ ಹೆಂಗ್ ನಡೆಸ್ಬೇಕು ಅದನ್ನೆಲ್ಲ ಬೇಸ್ಮೆಂಟ್ ಹಾಕಿ ಎಲ್ಲ ಕ್ಲೀನ್ ಹೇಳ್ಬೇಕು.
ಹ್ಮ್
ನೋಡಿ, ಮಂಡ್ಯದಲ್ಲಿ ಸೊ ಶುಗರ್ ಫ್ಯಾಕ್ಟ್ರಿ ನಡೀತೈತೆ ಅಂದ್ರೆ ಎಲ್ಲಾರು ಜೋಬಲ್ಲಿ ದುಡ್ಡು ಇರ್ತದೆ,
ಏ ಇಲ್ಲ, ಅವ್ರು ಹೇಳ್ತಾ ಇರೋದು ತಪ್ಪು ಅವ್ರು.
ಹ್ಮ್
ಎಲ್ಲಾರ ಜೋಬಲ್ಲಿ ದುಡ್ಡು ಇರ್ತದೆ, ಎಲ್ಲಾರು ವ್ಯವಹಾರ ನಡೀತದೆ. ಇವಾಗ ಬರಗಾಲ ಬಂದೈತೆ, ಆಲ್ಟರ್ನೇಟ್ ಏನ್ ಮಾಡ್ತಾರೆ ರೈತರು? ಇವಾಗ ಮನೆಯಲ್ಲಿ ಯಾರು ಎಜುಕೇಶನ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗಿದ್ರೆ ಬರ್ತಾರೆ, ಫುಲ್ಲು ವ್ಯವಸಾಯ ನಂಬ್ಕೊಂಡಿದ್ರೆ ಏನ್ ಮಾಡ್ತಾರೆ?
ಎಕ್ಸಾಕ್ಟ್ಲಿ.
ಮಂಡ್ಯ ಭಾಗದಲ್ಲಿ ತುಂಬಾ ಇವಾಗ ಬೋರ್ವೆಲ್ ಅವಾಗೆಲ್ಲ ಇನ್ನೂರು ಅಡಿಗೆ ಸಿಕ್ಬಿಡೋದು, ಇವಾಗ ಏಳ್ನೂರು ಒಂಬೈನೂರು ಅಡಿಗೆ ಸಿಗ್ತಾ ಇಲ್ಲ.
ಹ್ಮ್
ಎಲ್ಲಿಗೆ ನಾವು ರಾಯಚೂರು ಆಗ್ತಾ ಇದೀವಿ ಇವಾಗ.
ಸರ್, ಮುಂದೆ ಈ ದೇಶದ ಪ್ರಧಾನಿ ಆಗ್ಬೇಕು ಅಂದ್ರೆ ಯಾರು ದೇಶದ ಪ್ರಧಾನಿ ಆದ್ರೆ?
ನಾ ಮೋದಿ ಅವ್ರು ಬೆಸ್ಟ್, ಮೋದಿ ಅವ್ರು ಬೆಸ್ಟ್.
ಹ್ಮ್ ಸರ್, ರಾಜ್ಯ ಸರ್ಕಾರ ಹೆಂಗಿದೆ ಸರ್?
ಅವ್ರ ಬಗ್ಗೆ ಏನ್ ಮಾಡ್ತಾರೆ
ಕರ್ನಾಟಕ ಸರ್ಕಾರ ಚೆನ್ನಾಗಿ ಕೆಲಸ ಮಾಡ್ತಿದ್ಯಾ ಅಥವಾ ಇಲ್ವಾ?
ಸರ್? ರಾಜ್ಯ ಸರ್ಕಾರ ಕುಮಾರಣ್ಣ ಸರ್ಕಾರ ಬರಲಿ, ತುಂಬಾ ಒಳ್ಳೇದು.
ಹ್ಮ್
ಆದ್ರೆ ಇವಾಗ ಮ Channapatna M L A, Mandya M P, next Channapatna ಏನ್ ಏನಾಗ್ತದೆ? ಇಲ್ಲಿ ಕುಮಾರಣ್ಣ ಗೆಲ್ತಾರೆ ಹಂಡ್ರೆಡ್ ಪರ್ಸೆಂಟ್, ನಾ ಅವ್ರ ಅಭಿಮಾನಿ ನಾನು. ಆದ್ರೆ ಚನ್ನಪಟ್ಟಣ ಜನದ ಕತೆ ಏನು?
ಕರೆಕ್ಟ್.
ಆಮೇಲೆ ನಾವು ಅವ್ರು ನಂಬಿ ಹಾಕಿದ್ರೆ ಎಷ್ಟು ದಿನ ಇರ್ತಾರೆ?
ಅಥವಾ ಇಲ್ಲಿರ್ತಾರ ಅಥವಾ ಅಲ್ಲಿರ್ತಾರ?
ಹಾ, ಅದಕ್ಕೆ ಕ್ಲಾರಿಟಿ ಕೊಡ್ಲಿ ಅವರು.
ಇಲ್ಲ, ಅಲ್ಲಿ ರಾಜೀನಾಮೆ ಕೊಟ್ಟೆ ಬರ್ಬೇಕು ಇಲ್ಲಿ.
ಅದಕ್ಕೆ ಕ್ಲಾರಿಟಿ ಕೊಟ್ರೆ ಏನಾರು ಒಂದು ಇದು ಮಾಡ್ಬೋದು. ಅಲ್ಲೂ ಇಲ್ಲಿ ಅದು total confuse.
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.